ಅಲ್ಲೂ ಕೂಡ ಒಂದು ಇಂಚ್ನ ನಾವು ಆ್ಯಡ್ ಮಾಡ್ಕೋಬೇಕು. ಓಕೆ ನೋಡ್ರು, ಈ ಡಿಸೈನ್ ಚೆನ್ನಾಗಿದೆಯಾ? ಸೂಪರ್ ಆಗಿದೆಯಾ? ಮೊದಲನೇ ಉಕ್ಸಿನಿಂದ ರೆಡಿ ಸ್ಟಿಚ್ ಎಷ್ಟಿದೆ?
ಮೂರುವರೆ ಮೇಡಮ್.
ಎಷ್ಟಿಡಬೇಕು?
ಅರ್ಧ ಇಂಚು ನಾಲ್ಕು.
ಗುಡ್, ಇಲ್ಲಿಂದ ಇಡು. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Menaka Mukund. Menaka Lifestyle Vlogs ಸ್ವಾಗತ ಸುಸ್ವಾಗತ. ಓಕೆ, ಇವಾಗ ಬಂದು ಟೈಮಿಂಗ್ಸು ಹತ್ತುವರೆ ಆಗಿದೆ. ಕ್ಲಾಸ್ ಶುರು ಆಗ್ತಾ ಶುರುವಾಗಿದೆ. ಯಾರ್ಯಾರು ಏನೇನು ಕಟಿಂಗ್ ಮಾಡ್ತಾರೆ, ಆಮೇಲೆ ಮೇಕಪ್ ಕ್ಲಾಸಲ್ಲಿ ಏನು ಮೇಕಪ್ ಇದೆ ಇವತ್ತು, ಸೆಲ್ಫ್ ಮೇಕಪ್ ಇದೆ, ಅವ್ರು ಹೆಂಗೆ ರೆಡಿ ಹಾಕಿದ್ದಾರೆ ಅಂತಲೂ ತೋರಿಸ್ಕೊಡ್ತೀನಿ. ಅದ್ರ ಜೊತೆಗೆ ಕುಚ್ ಕ್ಲಾಸವ್ರು ಯಾವ್ಯಾವ ಡಿಸೈನ್ ಮಾಡಿದ್ದಾರೆ, ಆನ್ಲೈನ್ ಕ್ಲಾಸ್ ಅವ್ರು ಏನೇನು ಮಾಡ್ತಾ ಇದ್ದಾರೆ, ಇವತ್ತು ಫುಲ್ ಟೈಮ್ ಜರ್ನಿನ ನಿಮಗೆ ತೋರಿಸ್ಕೊಳ್ಳೋಣವಾ? ಬನ್ನಿ ಬನ್ನಿ, ನನ್ನ ಜೊತೆ ನೀವು ಕೂಡ ಜರ್ನಿ ಜಾಯಿನ್ ಆಗಿ ಮಧ್ಯ ಮಧ್ಯೆ ಹಾಗೇನೆ ಟಿಪ್ಸ್ ಕೂಡ ಹೇಳ್ತಾ ಇರ್ತೀನಿ, ನೋಡ್ಕೊಳ್ಳಿ. ನೀವು ಏನಾದ್ರು ಡೌಟ್ಗಳಿದ್ರೆ ಕ್ಲಿಯರ್ ಮಾಡ್ಕೊಳ್ಳಿ, ಓಕೆನಾ?
ಥ್ರೆಡ್ ಬರ್ತಾ ಇಲ್ವಲ್ಲ?
ಮೊದಲನೇ ಉಕ್ಸಿನಿಂದ ರೆಡಿ ಸ್ಟಿಚ್ ಎಷ್ಟಿದೆ?
ಮೂರುವರೆ ಮೇಡಮ್.
ಎಷ್ಟಿಡಬೇಕು?
ಅರ್ಧ ಇಂಚು ನಾಲ್ಕು.
ಗುಡ್, ಇಲ್ಲಿಂದ ಇಡು.
ಮೂರುವರೆ ಇದೆ ನಾಲ್ಕು.
ಹ್ಞೂ, ನಾಲ್ಕು. ಓಕೆ, ಹಾಕು, ಪರವಾಗಿಲ್ಲ, ಕಾಣೋ ಥರ ದೊಡ್ಡದಾಗಿ. ಹ್ಞೂ, ಓಕೆ. ನೆಕ್ಸ್ಟು ಫ್ರಂಟ್ ಲೈನ್ ಇಲ್ಲೇ ತಗೋಬೇಕು. ಭುಜದಿಂದ ಇಲ್ಲಿವರೆಗೆ ಸೆಂಟರ್ ಡಾಟ್ ಎಷ್ಟಿದೆ?
ಹನ್ನೊಂದುವರೆ.
ಎಷ್ಟಿಡಬೇಕು?
ಅರ್ಧ ಇಂಚು ಹನ್ನೆರಡು.
ಗುಡ್, ಇಲ್ಲಿಂದನೇ ತಗೋಬೇಕು.
stitching
ಭುಜ, ಹೌದು ಹೌದು, ಇಲ್ಲಿಂದ ಸೆಂಟರ್ ಈ ಮಧ್ಯದಲ್ಲೇ ತಗೋಬೇಕು. ಈ ಮಧ್ಯ, ಎಸ್. ಒಂದು ಪಾಯಿಂಟು ಕೂಡ ಮಿಸ್ ಆಗಬಾರ್ದು.
ಹನ್ನೆರಡು, ಹನ್ನೊಂದುವರೆ ಇದೆ, ಅರ್ಧ ಇಂಚು ಹನ್ನೆರಡು.
ಅರ್ಧ ಇಂಚ್ ಎಕ್ಸ್ಟ್ರಾ ಹನ್ನೆರಡು, ಓಕೆನಾ?
ಹನ್ನೆರಡು.
ನೆಕ್ಸ್ಟ್ ತೋಳಿನ ಕೆಳಭಾಗದಿಂದ ಪಟ್ಟಿ ಪೀಸಿನವರೆಗೆ ಎಷ್ಟಿದೆ?
ಆರಿದೆ ಮೇಡಮ್.
ಹ್ಞೂ, ಎಷ್ಟು ತಗೋಬೇಕು?
ಅರ್ಧ ಇಂಚು ಆರೂವರೆ.
ಇಲ್ಲಿಂದ ತಗೋ. ಅರ್ಥ ಆಯ್ತಾ? ಇದರಲ್ಲಿ ಏನಾದರೂ ಡೌಟ್ ಇದೆಯಾ?
ಇಲ್ಲ ಮೇಡಮ್.
ಎಲ್ಲ ಕ್ಲಿಯರ್ ಆಯ್ತಲ್ಲ? ಹ್ಞೂ, ಈ ಬ್ಲೌಸ್ ಕಟಿಂಗ್ ಎಲ್ಲ ಕ್ಲಿಯರ್ ಆಯಿತು. ಪೇಪರ್ ಕಟಿಂಗು ಚೆನ್ನಾಗಿ ರೌಂಡ್ ಶೇಪ್ ಬರಬೇಕು. ಏನು ಭಾಗ್ಯ, ಇಷ್ಟೊಂದು ಖುಷಿಯಾಗಿ ಬರ್ತಾ ಇದೆಯಾ?
ಮ್ಯಾಮ್ ನೋಡಿ, ನಾನು ಫಸ್ಟ್ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ.
ಅಯ್ಯೋ ಅಯ್ಯೋ, ಖುಷಿ ನೋಡಪ್ಪ.
ನೋಡಿ ಮೇಡಮ್, ಚೆನ್ನಾಗಿ ಬಂದಿದೆಯಾ ಮೇಡಮ್?
ಹೌದು, ವೆರಿ ಗುಡ್, ಚೆನ್ನಾಗಿ ಬಂದಿದೆ.
ಕಪ್ಸ್ ಆಗಲಿ, ಸೈಡು ಪಟ್ಟಿ ಪೀಸ್ದು ಸೈಡ್ ಕಟಿಂಗು. ನಂಗೆ ನಿನ್ನ ಎಕ್ಸ್ಪ್ರೆಷನ್ ನೋಡೋಣ ಅನಿಸ್ತೈತೆ, ಅಷ್ಟು ಖುಷಿಯಿಂದ ಇದೆಯಾ?
ಹಾಂ ಮ್ಯಾಮ್. ನಾನು ತುಂಬ ನನಗೆ ಚೆನ್ನಾಗಿ ಕಾಣಿಸ್ತು ಮ್ಯಾಮ್.
ಓಕೆ,
ಈ ಥರ ಇದು ಅಲ್ಲಿ ಕಲ್ತಿದ್ದಕ್ಕೂ ಇಲ್ಲಿದ್ದಕ್ಕೂ ತುಂಬ ಡಿಫ್ರೆಂಟ್ ಇದೆ ಮ್ಯಾಮ್.
ಬೇರೆ ಕಡೆ ಹೋಗ್ತಾ ಇದೆ ಅಂತ ಹೇಳಿದಲ್ಲ, ಹೌದಾ?
ಹೌದು ಮ್ಯಾಮ್. ಕ್ರಾಸ್ ಬೆಲ್ಟ್ ಆಗಲಿ, ಅಲ್ಲಿ ತುಂಬ ಕಷ್ಟ ಆಗ್ತಿತ್ತು ಸ್ಟಿಚ್ ಮಾಡೋದಕ್ಕೆ.
ಹ್ಞೂ ಹ್ಞೂ
ಇಲ್ಲಿ ಈಸಿ ವೇ ಹೇಳ್ಕೊಟ್ಟಿದ್ದಾರೆ ಮ್ಯಾಮ್. ಮತ್ತು ಸ್ಲೀವು ಇದು ಎಷ್ಟು ಕೂರ್ಸಿದ್ರೂ ಕೂರ್ತಿರ್ಲಿಲ್ಲ ಅಲ್ಲಿ.
ಹ್ಞೂ ಓಕೆ,
ಇಲ್ಲಿ ತುಂಬ ಚೆನ್ನಾಗಿ ಕೂರ್ತಿದೆ ಮ್ಯಾಮ್. ತುಂಬ ಖುಷಿ ಆಯಿತು.
ಖುಷಿ ಆಯ್ತಾ? ಗೊತ್ತಾಗ್ತಿದೆ ಗೊತ್ತಾಗ್ತಿದೆ. ವೆರಿ ಗುಡ್, ನಿಜ ತುಂಬಾನೇ ಚೆನ್ನಾಗಿ ಬಂದಿದೆ. ಎಮ್ಮಿಂಗು ಅಷ್ಟೇ ನೋಡೋಕಂದ್ರೆ ತುಂಬ ಚೆನ್ನಾಗಿ ಮಾಡಿದ್ಯಾ, ತುಂಬಾನೇ ಚೆನ್ನಾಗಿ ಬಂದಿದೆ. ಗುಡ್, ಹಿಂಗೆ ಬರಬೇಕು. ಇವಾಗ ಇದನ್ನೇ ಫಾಲೋ ಮಾಡ್ಕೊಂಡು ಹೋಗು. ಈ ಪ್ಲೈನ್ ಬ್ಲೌಸು ಈಗ ಒಂದು ಹೊಲ್ದಿದೆಯಲ್ಲ, ಇನ್ನೊಂದು ಪ್ಲೈನ್ ಬ್ಲೌಸಲ್ಲಿ, ಆಮೇಲೆ ಲೈನಿಂಗ್ ಬ್ಲೌಸಿಗೆ ಬರುವಂತೆ. ನಿಜ ಚೆನ್ನಾಗಿ ಬಂದಿದೆ, very good.
Thank you ma'am.
ಹ್ಞೂ ಹ್ಞೂ ಬರೋ ಇಲ್ಲೇನೋ ಬಂತು, ಬರೋ ಇಲ್ಲಿ.
ಓಕೆ, ನಂದು ಟೈಮಿಂಗ್ಸು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಾಯಿತು. tailoring class ಗೆ ಬೇರೆಯವ್ರಿಗೆಲ್ಲ ಏನೇನು ಅಂತೆಲ್ಲ ಹೇಳ್ಕೊಟ್ಬಿಟ್ಟು ನೆಕ್ಸ್ಟು ಮೇಕಪ್ ಕ್ಲಾಸಲ್ಲಿ ಏನೇನು ಮಾಡ್ತಾ ಇದ್ದಾರೆ ಅಂತ ನೋಡ್ಲಿಕ್ಕೆ ಬಂದೆ. ಅಲ್ಲಿ ಸೆಲ್ಫ್ ಮೇಕಪ್ ಹೇಗೆ ಮಾಡ್ಕೋಬೇಕು ಅಂತೇಳಿ ಹೇಳ್ಕೊಡ್ತಾ ಇದ್ದಾರೆ. ಅವರು ಕೂಡ ನೀಟಾಗಿ ನೋಡ್ಕೊಂಡು ಎಲ್ಲರೂ ಕಲಿತಾ ಇದ್ದಾರೆ. ಪ್ರತಿಯೊಂದ್ರ ಬಗ್ಗೆನೂ ಏನೇನು ಅಂತೆಲ್ಲ ಡೀಟೇಲ್ಸ್ ಹೇಳಿ ನಿಧಾನಕ್ಕೆ ಹೇಳ್ಕೊಡ್ತಾ ಇದ್ದಾರೆ.
ಅದು ಅಷ್ಟೇ, ಸುಮ್ಮನೆ ಹಿಂಗೆ ಹಾಂ ಎಳಿಬಾರ್ದು ಈ ಥರ.
ನೋಡಿ ನಮ್ಮ ಹುಡುಗಿ ಹೆಂಗೆ ಕಾಣ್ತಾ ಇದ್ದಾಳೆ, ಸಖತ್ತಾಗಿ ಕಾಣ್ತಾ ಇದ್ದಾರಲ್ಲ. ಮೇಕಪ್ ಆದಮೇಲೆ ಮಕ್ಕಳು ಹೆಣ್ಮಕ್ಳು ನೋಡೋಕ್ಕೆ ಒಂದು ಚಂದ ರೀ ಅಲ್ವಾ? ಏನು ಸೂಪರಾಗಿ ಕಾಣ್ತಾ ಇದ್ದಾರೆ, ಸೂಪರಾಗಿ ಕಾಣ್ತಾ ಇದ್ದಾರೆ, ಸೂಪರ್ ಅಂತೇಳಿ ಕಮೆಂಟ್ ಮಾಡಬೇಕು, ಓಕೆನಾ? ಓಕೆ, ಕುಚ್ ಕ್ಲಾಸಲ್ಲಿ ಏನೇನು ನಡೀತಾ ಇದೆ, ಯಾವ್ಯಾವ ಡಿಸೈನ್ ಕಲಿತಾ ಇದ್ದಾರೆ ಅಂತ ಅಲ್ಲೂ ಕೂಡ ಚೆಕ್ ಮಾಡಿದ್ವಿ. ಚೆನ್ನಾಗಿ ಕಲಿತಾ ಇದ್ದಾರೆ ಒಬ್ರಿಗಿನ್ನ ಒಬ್ಬರು. ಆಮೇಲೆ
ಓಕೆ ನೋಡ್ರ, ಈ ಥರ ಪುಟ್ಟ ಬೀಡ್ಸಿಂದ ಇವತ್ತು ಡಿಸೈನ್ ಹೇಳ್ಕೊಡ್ತೀನಿ. ಗೋಲ್ಡ್ ದಾರಕ್ಕೆ ಸೂಜಿ, ಸಣ್ಣ ಸೂಜಿಗೆ ಗೋಲ್ಡ್ ದಾರನ ಏರಿಸ್ಕೊಳ್ಳಿ. ಒಂದೆಳೆ ಹಾಕೊಂಬಿಟ್ಟು ಇಂದು ಗಂಟು ಹಾಕ್ಕೊಳ್ಳಿ. ಬೇಬಿ ಕುಚ್ಚೆಲ್ಲ ಕಟ್ಟಿಟ್ಕೊಳ್ಳಿ. ಕೆಳಗಡೆಯಿಂದ ಸೂಜಿಲಿ ಏರಿಸ್ಕೋಬೇಕು ಮೇಲಕ್ಕೆ. Okay done. Okay ಹ್ಞೂ ನೋಡಿ ಏನು ಸಖತ್ತಾಗಿ ಬಂತು. ಈ ರೀತಿ ಬರಬೇಕು. ಓಕೆ, ಮಾಡ್ತೀರಲ್ಲ?
ಈ ಡಿಸೈನ್ಸ್ ಎಲ್ಲ ಆನ್ಲೈನ್ ಕ್ಲಾಸವರು ಮಾಡಿ ಕಳಿಸಿರೋದು. ಅವರು ಕೂಡ ಒಂದ್ರ ಒಬ್ರಿಗಿನ್ನ ಒಬ್ಬರು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಆನ್ಲೈನ್ ಕ್ಲಾಸಲ್ಲಂತೂ ಇಪ್ಪತ್ತು ಇಪ್ಪತ್ತೈದು ಜನದ ಮೇಲೆ ಸೇರಿಕೊಂಡು ಕಲಿತಾ ಇದ್ದಾರೆ. ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ. ಇಷ್ಟು ಡಿಸೈನ್ಸ್ ನಾನು ತೋರಿಸೋದಿದೆಯಲ್ಲ, ಇಷ್ಟು ಡಿಸೈನ್ಸು ಆನ್ಲೈನ್ ಕ್ಲಾಸ್ವರೆಗೂ ಕೂಡ ಹೇಳ್ಕೊಡ್ತಾ ಇದ್ದೀನಿ. ನಿಮ್ಗೆ ಯಾರಾದರೂ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಸೇರ್ಕೋಬೋದು. ಓಕೆ, ಇವಾಗ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು. ಕರೆಂಟ್ ಬೇರೆ ಹೋಗಿದೆ, ಹಾಗಾಗಿ ಫೋನಲ್ಲೇ ಅವ್ರನ್ನ ಅಟೆಂಡ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಕೊಟ್ಟಿಲ್ಲ, ಕಲ್ತಿದ್ರು.
ಓಕೆ
ಬಟ್ ನನ್ ವಿಡಿಯೋ ಹೆಂಗ್ ತಗೋಬೇಕು, ಮೆಜರ್ಮೆಂಟ್ ಹೇಗೆ ಹೇಳ್ಕೊಡ್ಬೇಕು, ಹೆಂಗ್ ಮಾಡ್ಬೇಕು ಅನ್ನೋದು ಕ್ಲಿಯರ್ ಕೊಟ್ಟಿಲ್ಲ.
ಓಕೆ.
ಬಟ್ ನೀವು ವಿಡಿಯೋ ನೋಡ್ಕೊಂಡು ಸೇರ್ಕೊಂಡು ನೀವು ಹೆಂಗ್ ಹೇಳ್ಕೊಟ್ರು ಹಂಗೆ ವಿಡಿಯೋ ನೋಡ್ಕೊಂಡು ಒಂದ್ ಎರಡ್ ಮೂರು ಬ್ಲೌಸ್ ಹೊಲ್ದು, ಆಮೇಲೆ ನಾನು ಕ್ಲಾಸಲ್ಲಿ ಸೇರ್ಕೊಂಡು ನಿಮ್ಮಿಂದ ತುಂಬಾ ಚೆನ್ನಾಗಿ ಕಲ್ಕೊಂಡಿದ್ದೀನಿ ಮ್ಯಾಮ್.
ಹ್ಞೂ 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 ಹ್ಞೂ
ಈಗ ನಾನು ಹೊಲಿತೇನೆ, ನನಗೂ ಹೊಲ್ಕೊತೀನಿ, ಕಸ್ಟಮರ್ಸ್ಗೂ ಹೊಲ್ದಾಕ್ತಾ ಇದ್ದೀನಿ.
ಹ್ಞೂ
ಡ್ರೆಸ್ಸು ಡ್ರೆಸ್ಗಳಲ್ಲಿ ಎಲ್ಲಾ ತರ ಡ್ರೆಸ್ಸು ಹೊಲ್ದು ಕಲ್ತಿದ್ದೀನಿ, ಮಕ್ಳಿಗೂ ಹಾಕಿದ್ದೀನಿ ಮ್ಯಾಮ್.
ವೆರಿ ಗುಡ್ ಕಂದ, ವೆರಿ ಗುಡ್. ಹ್ಞೂ
ನನಗೆ ತುಂಬಾ ಖುಷಿ ಆಯ್ತು ಮ್ಯಾಮ್.
ಹ್ಞೂ ಇವಾಗ ಬೇರೆಯವ್ರಿಗೆ ಹೊಲಿಯೋ ಥರ ಕಾನ್ಫಿಡೆನ್ಸ್ ಬಂದಿದೆ ನಿನಗೆ.
Yes ma'am.
Very good ಕಂದ.
ನನಗೆ ಬೇರೆಯವ್ರಿಗೆ ಹೊಲಿತೀನಿ ಅಷ್ಟೆಲ್ಲ, ನನಗೆ ಇವಾಗ ಯಾರು ಇರ್ಲಿ ಇಲ್ದ ಹೋಗ್ಲಿ, ಎಲ್ಲೋದ್ರು ನನ್ನ ಜೀವನ ನಾನು ಮಾಡ್ಕೋತೇನೆ ನಂಬಿಕೆ ನನ್ಗಿದೆ ಮ್ಯಾಮ್.
ಹ್ಞೂ ಇದು ಇದು ಬರಬೇಕು ಹೆಣ್ಮಕ್ಳಿಗೆ, ಇದೇ ಖುಷಿಯಾಗಿದ್ದು ನನಗೆ. ಯಾರಿಲ್ಲ ಅಂದ್ರೂ ನನ್ನ ಜೀವನ ಮಾಡಿ ತೋರಿಸ್ತೀನಿ ಅನ್ನೋದು ಬರಬೇಕಲ್ಲ ಹೆಣ್ಮಕ್ಳಿಗೆ, ಅದು ಬರಬೇಕು.
ಎಸ್ ಮ್ಯಾಮ್, ಆ ನಂಬಿಕೆ ನನ್ಗೆ ಸೋತೋಗ್ಬಿಡ್ತೀನೇನೋ ಅನ್ಕೊಂಡಿದ್ದೆ.
ಹ್ಞೂ ಅಯ್ಯೋ ನಿನ್ನ.
ಬಟ್ ನಿಮ್ಮ ಹತ್ರ ಕಲ್ತ ಮೇಲೆ ಇವಾಗ ಯಾರು ಇಲ್ದ ಹೋಗ್ಲಿ, ನಾನ್ ಗೆಲ್ಲೇ ಗೆಲ್ತೀನಿ ನಂಬಿಕೆ ನನ್ ಮೇಲೆ ನನ್ಗಿದೆ ಮ್ಯಾಮ್.
ಓಕೆ, ವೆರಿ ಗುಡ್ ಪುಟ್ಟ, ವೆರಿ ಗುಡ್. ಅದೇ ನಾವೇನಾದ್ರೂ ಒಂದು ಏನಾದ್ರೂ ಒಂದು ಬ್ಯಾಡ್ ನಿರ್ಧಾರ ತಗೊಳ್ಳೋದ್ಕಿಂತ ನಮ್ಗೆ ಮಾಡ್ತೀನಿ ಮಾಡೇ ಮಾಡ್ತೀನಿ ಅಂತ ಛಲದಿಂದ ಕುತ್ಕೊಂತು ಅಂದರೆ ಆರಾಮಾಗಿ ನಮ್ಮ ಜೀವನ ನಾವು ಸೆಟ್ಲ್ ಮಾಡ್ಕೋಬೋದು. ನಮ್ಮ ಗಮನ ನಾವು ಮಾಡೋ ಕೆಲ್ಸದ ಕಡೆ ಇರ್ಬೇಕಷ್ಟೇ.
Yes ma'am.
ಇವತ್ತಿಗೆಲ್ಲ ನಿನ್ನ ಕ್ಲಾಸ್ ಮುಗಿತಾ ಇದೆ. ಖುಷಿಯಾಗಿ ಬೇರೆಯವ್ರಿಗೂ ಹೊಲ್ಕೊಂಡು ಒಂದು ಶಾಪ್ ಮಾಡೋ ರೀತಿಲಿ ಆಗಕ್ಕಂದ. ಒಂದು ಬೋಟಿಕ್ ಓಪನ್ ಮಾಡ್ಬಿಟ್ಟು ಮ್ಯಾಮ್ ಬೋಟಿಕ್ ಓಪನ್ ಮಾಡ್ತಾ ಇದ್ದೀನಿ ಬನ್ನಿ ಅಂತ ಕರಿಬೇಕು, ಅವಾಗ ಖುಷಿಯಾಗಿ ಬರ್ತೀನಿ.
ಆಗ್ತೀನಿ ma'am. Yes ma'am.
ಹ್ಞೂ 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 ಖಂಡಿತ ಇನ್ನೂ ಹೆಚ್ಚು ಹೆಚ್ಚು ಆರ್ಡ್ರ್ಗಳು ಬರಲಿ, ಎಲ್ಲ ರೀತಿ ಡಿಸೈನ್ ಬ್ಲೌಸ್ ಆಗಲಿ, ಪ್ರತಿಯೊಂದು ಬರಲಿ ಕಂದ ನಿನಗೆ.
Yes ma'am. Yes ma'am.
ಹ್ಞೂ ಮತ್ತೆ ಇನ್ನೇನಾರು ಹೇಳೋದಿದ್ಯಾ?
ಏನಿಲ್ಲ ಮ್ಯಾಮ್, ನಾನು ಕಾಲ್ ಮಾಡ್ತೀನಿ ಒಂದು.
ಹ್ಞೂ ಏನಾರು ಖಂಡಿತ ಏನೇ ಡೌಟ್ ಬಂದ್ರೂ ಮೆಸೇಜ್ ಹಾಕಿರೋ, ನಾನು ನೋಡ್ಬಿಟ್ಟು ಫೋನ್ ಎತ್ತಲಿಲ್ಲ ಅಂದರೆ ಮೆಸೇಜ್ ನೋಡಾದರೂ ಸರಿ ನಾನು ನಿಂಗೆ ರಿಪ್ಲೈ ಮಾಡ್ತೀನಿ, ಓಕೆನಾ?
Yes ma'am. Okay ma'am.
ಮಕ್ಕಳು ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಡ್ಕೊ, ಖುಷಿಯಾಗಿರೋ, ನಗ್ನಗ್ತಾ ಇರೋ.
Okay ma'am.
ಹ್ಞೂ ಹ್ಞೂ ಬಾಯ್ ಕಂದ,
Bye ma'am.
ಬಾಯ್. ಓಕೆ, ಇವಾಗ ಊಟಕ್ಕೆ ಕೂತಿದ್ದೀನಿ. ಊಟ ಏನೇನು ಅಂತ ಹೇಳ, ಅನ್ನ ಸಾಂಬಾರು, ಅವರೆಕಾಳು ಸಾಂಬಾರು, ಅನ್ನ ಪಲ್ಯ. ಓಕೆ, ಊಟ ಎಲ್ಲ ಆಯಿತು. ಅವರೆಕಾಳು ಸಾಂಬಾರು, ಅನ್ನ, ಪಲ್ಯ ಎಲ್ಲ ತಿಂದ್ಕೊಂಡು ಈಗ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿಕೊಂಡು ಈಗ ಮೂರುವರೆ ಆಯಿತು. ಒಂದು ಬ್ಲೌಸ್ ಕಟ್ ಮಾಡೋಣ ಅಂತ ಕಟ್ ಮಾಡ್ತಾ ಇದ್ದೀನಿ. ಹಂಗೇನೆ ನಿಮ್ಗೊಂದು ಟಿಪ್ಸ್ ಕೂಡ ಹೇಳೋಣ ಅಂತ ವಿಡಿಯೋ ಮಾಡ್ತಾ ಇರೋದು. ಈ ಥರ ಡಿಸೈನ್ಸ್ ಏನಾದರೂ ಬಂದಿದ್ರೆ, ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ನಲ್ಲ, ಒಂದೇ ಸೈಡ್ ಬಂದಾಗ ಏನಾಗುತ್ತೆ, ಬ್ಯಾಕ್ ಸಪ್ರೇಟು ಫ್ರಂಟ್ ಸಪ್ರೇಟು ಹಾಗೇನೇ ಮಾಡ್ಕೋಬೇಕಾಗತ್ತೆ. ಈ ಥರ ಡಿಸೈನ್ಸ್ ಇತ್ತು ಅಂದರೆ ಮುಂದಗಡೆನೂ ಇರುತ್ತೆ. ಸ್ವಲ್ಪ ಹತ್ರ ತೊಗೊಂಬರ್ಪ. ಈ ಡಿಸೈನ್ಸ್ ಎಲ್ಲ ಈ ಈಗೂ ಇದೆ, ಉಲ್ಟನೂ ಇದೆ. ಉಲ್ಟಾ ಮತ್ತು ಸೀದೆ ಎರಡೂ ಇರೋದ್ರಿಂದ ನಮಗೇನು ಹಿಂಗೆ ಹಾಕ್ಕೊಂಡು ಡಿಸೈನ್ ಸೇಮೇ ಬರುತ್ತೆ, ಹಿಂಗೆ ಹಾಕ್ಕೊಂಡು ಡಿಸೈನ್ ಸೇಮೇ ಬರುತ್ತೆ. ಈ ಥರ ಇದ್ದಾಗ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು, ಮತ್ತು ಉಲ್ಟು ಉಲ್ಟಾ ಹಿಂಗೆ ಹಿಂಗೆ ಮಾಡ್ಕೊಂಡಿರ, ಓಕೆನಾ? ಈ ರೀತಿ ಫೋಲ್ಡ್ ಮಾಡ್ಕೊಂಬಿಟ್ರೆ ಅಡ್ಡಡ್ಡ ಬಂದ್ಬಿಡುತ್ತೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀವು ಕಟಿಂಗ್ನ ಮಾಡ್ಕೋಬೇಕು.
online class ಮಾಡ್ಬೇಕಾದ್ರೆ ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು, ಬರೀ ಫೋನಲ್ಲೇ ಅಟೆಂಡ್ ಮಾಡಿದ್ದಾಯ್ತು ಇವತ್ತು. ಹಂಗೆ ಈಗ ಕರೆಂಟ್ ಬಂತು, ಅದಕ್ಕೆ ಪಟ್ಟಂತ ಕಟ್ ಮಾಡಿಬಿಟ್ಟು stitching ಮಾಡ್ಕೊಂಬಿಡೋಣ ಅಂತೇಳಿ ಕಟ್ ಮಾಡ್ತಾ ಇದ್ದೀನಿ. ಇವತ್ತೆಲ್ಲ ಕ್ಲಾಸ್ ಮುಗಿಸ್ಕೊಂಡು ನಮ್ಮ ಹುಡುಗಿರೆಲ್ಲ ಸ್ವಲ್ಪ ಬೇಗನೆ ಹೋದರು, ಹಂಗಾಗಿ online class ಮುಗಿಸ್ಕೊಂಡು ಊಟ ಮಾಡಿ ಒಂದು ಕಟಿಂಗ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಂಬಿಟ್ರೆ ನಾಳೆ ಇವ್ರಿಗೆ ಕೊಟ್ಟರು. ಮತ್ತು ಕಡಿಮೆ ಬಟ್ಟೆ ಇದ್ದಾಗ ಇಲ್ಲ ಬಟ್ಟೆ ಸೇವ್ ಮಾಡಬೇಕು ಅಂದರೆ ಈ ರೀತಿ ಉಲ್ಟಾ ಹಾಕ್ಕೊಂಡು ಕಟ್ ಮಾಡಿಕೊಂಡು ನೀವು ಬಟ್ಟೆನ ಸೇವ್ ಮಾಡ್ಕೋಬೋದು. ನೋಡಿ ಈ ರೀತಿ ಪುಟ ಹತ್ತ ತಮರಪ್ಪ. ಹ್ಞೂ ನೋಡಿ ಈ ರೀತಿ ಮಾಡಿಕೊಂಡ್ರೆ, ಈ ರೀತಿ ಹಾಕ್ಕೊಂಡ್ರೆ ಬಟ್ಟೆ ಕೂಡ ಸೇವ್ ಆಗುತ್ತೆ. ಹಿಂಗೆ ಹಾಕ್ಕೋಬೇಕು ಅಂತೇನಿಲ್ಲ, ಹಿಂಗೆ ತಾನೇ ನಾವು ಎಲ್ಲ ಹಾಕೊಂಡು ಕಟ್ ಮಾಡೋದು. ಈ ಥರ ಮಾಡಿಕೊಂಡಾಗ ಬಟ್ಟೆ ಸೇವ್ ಆಗುತ್ತೆ. ನೋಡಿ ಇಷ್ಟೇ ಬಟ್ಟೆಲೇ ನಮಗೆ ಫ್ರಂಟು ಬ್ಯಾಕನ್ನು ಬಂದೋಗುತ್ತೆ. ಓಕೆ, ಇದು stitching ಎಲ್ಲ ಮಾಡ್ಕೊತೀನಿ ನಾನು. ಈಗಲೇ ಮೂರುವರೆ ಆಯಿತು, ಪಟಪಟ ಅಂತ ಸ್ಟಿಚ್ ಮಾಡಿ ಮತ್ತೆ ಆರು ಗಂಟೆ ಹೊತ್ತಿಗೆ ಮತ್ತೆ ಲೈವ್ ಆನ್ಲೈನ್ ಕ್ಲಾಸ್ ಇರುತ್ತೆ. ಇವತ್ತು ಏನೇನು ಹೊಲ್ದ್ವಿ ಅಂತೇಳಿ ಆಮೇಲೆ ತೋರಿಸ್ತೀನಿ ನಿಮಗೆ. ಓಕೆ ಓಕೆ ಅಂತೂ ಆ ಬ್ಲೌಸ್ ಕಟಿಂಗ್ ಮಾಡಿರೋದೆಲ್ಲ ಕಂಪ್ಲೀಟ್ ಆಯಿತು. stitching stitching ಮಾಡೋದೆಲ್ಲ ವಿಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗುತ್ತಲ್ವ, ಹಂಗಾಗಿ ಪ್ಲೈನ್ ಬ್ಲೌ ಲೈನಿಂಗ್ ಬ್ಲೌಸೇನೆ. ಇದ್ರದ್ದು ವಿಡಿಯೋ ಬಂದು ಆಲ್ರೆಡಿ ತುಂಬ ಸಲ ಹಾಕಿದ್ದೀನಿ. ಬ್ಲೌಸ್ ಕರೆಕ್ಟಾಗಿದೆ, ಎಲ್ಲ ಸೇಮ್ ಮೆಜರ್ಮೆಂಟೇನೆ. ಈ ಊರಂತೂ ಕರೆಕ್ಟೇ ಇರಬೇಕು, ಒಂದು ಪಿಂಟು ಒಂದು ಪಿನ್ ಜಾಸ್ತಿನೂ ಆಗಿರಬಾರ್ದು, ಒಂದು ಪಿನ್ ಕಮ್ಮಿನೂ ಆಗಿರಬಾರ್ದು ಅಂತಾರಲ್ಲ, ಆ ಥರ ಕಸ್ಟಮರು. ಒಂಚೂರು ಜಾಸ್ತಿ ಆಯಿತು ಅಂದರೆ ರೀ ಜಾಸ್ತಿ ಆಯ್ತಲ್ಲ ಅಂತಾರೆ. ಹಂಗಾಗಿ ಪ್ರತಿಯೊಂದನ್ನು ಇವ್ರಿಗೆ ಚೆಕ್ ಮಾಡಿ ಚೆಕ್ ಮಾಡಿನೇ ಫಿನಿಶ್ ಮಾಡಿದ್ದು. ಹಂಗಾಗಿ ಇದು ನಿಧಾನಕ್ಕೆ ಮಾಡಿ ಆಯಿತು, ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಓಕೆ, ಆಮೇಲೆ ಇದರಲ್ಲಿ ಯಾವುದಪ್ಪ ಚೇತನ ಸ್ವ ಉದ್ಯೋಗ ಸಂಸ್ಥೆ ಚಾನಲಲ್ಲಿ ಇದ್ರದ್ದು ಯಾವುದಪ್ಪ ಮಿಷನ್ಗೆ ದಾರ ಹಾಕೋದು ಹೇಗೆ, ಮತ್ತು ಅದು ಬಂದಾಗ ಪ್ರಾಬ್ಲಮ್ ಬರ್ದ ಹಾಗೆ ಹೇಗೆ ಮಾಡಿ ರೆಡಿ ಮಾಡ್ಕೋಬೇಕು ಅಂತೆಲ್ಲ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನು ಕೂಡ ಅದನ್ನು ನೋಡಿ ನೀವು ಏನಾದ್ರು ದಾರ ಹಾಕೋದು ಹೇಗೆ ವಿಷಭೂಷ ಮಿಷನ್ದು, ಅದಾದೇನಾದ್ರು ಪ್ರಾಬ್ಲಮ್ ಬಂದರೆ ಲೂಸು ಸ್ಟಿಚ್ಚು ಬಂದರೆ ಅದನ್ನ ಹೇಗೆ ರೆಡಿ ಮಾಡಬೇಕು ಅನ್ನೋದು ವಿಡಿಯೋ ಹಾಕಿದ್ದೀನಿ, ಅದನ್ನ ನೋಡಿ. ಓಕೆನಾ? ಇವಾಗ ಕಂಪ್ಲೀಟಾಗಿ ಇವಾಗ ಟೈಮ್ ಬಂದು ಮೂರು ಐದು ಗಂಟೆ ಆಯಿತು ಕಂಡ್ರು. ಮಧ್ಯ ಮಧ್ಯೆ ಎದ್ದೋಗಿ ಮಾಡಿ ಕೆಲಸ ಮಾಡಿ ಕಸ್ಟಮರ್ನ ಅಟೆಂಡ್ ಮಾಡಿ ಕಳ್ಸೋದ್ರೊಳಗೆ ಟೈಮ್ ಆಗೋಯ್ತು ಐದು ಗಂಟೆ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಸಂಜೆ ಆರು ಗಂಟೆಗೆ ಕ್ಲಾಸ್ ಮಾಡೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ಒಂದು ಡ್ರೆಸ್ ಕಟಿಂಗ್ ಇದೆ, ಆ ಡ್ರೆಸ್ ಕಟಿಂಗ್ ಒಂದು ಫಿನಿಶ್ ಮಾಡ್ಕೊಂಬಿಡ್ತೀನಿ. ಆ ಕಟಿಂಗ್ ಮಾಡಿಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಸಂಜೆ ಆರು ಗಂಟೆ ಕ್ಲಾಸ್ದು ಆನ್ಲೈನ್ ಕ್ಲಾಸು ಶುರು ಮಾಡ್ತೀನಿ. ಓಕೆ, ಎಷ್ಟೆಷ್ಟಿದೆ ಹೇಳು, ಲೈನಿಂಗ್ ಬ್ಲೌಸ್ ಮೆಜರ್ಮೆಂಟ್ ಹೇಳ್ಕೊಡ್ತೀನಿ. ಹಾಂ, ಚೆಸ್ಟ್ ಓಕೆ, ಚೆಸ್ಟ್ ಮೆಜರ್ಮೆಂಟು ಒಂಬತ್ತುವರೆ ಪ್ಲಸ್ ಎರಡು ಹನ್ ಹನ್ನೊಂದುವರೆ. ಹಾಂ, ಬೆನ್ನಿ ಬೆನ್ನಿನ ಉದ್ದ ಲೆಂತು ಹನ್ನೆರಡೂವರೆ ಇದೆಯಲ್ವೇನಪ್ಪ? ನಾವು ಬ್ಯಾಕ್ ಲೆಂತಲ್ಲೂ ಕೂಡ ಜಾಸ್ತಿ ತಗೊಂಡಿರೋದ್ರಿಂದ ಫ್ರಂಟ್ ಲೆಂತಲ್ಲೂ ಜಾಸ್ತಿ ತಗೋಬೇಕು, ಹಾಗೇನೆ ತೋಳಿನ ಕೆಳಭಾಗದಲ್ಲೂ ಕೂಡ ಜಾಸ್ತಿ ತಗೋಬೇಕು. ಅಂದ್ರೆ ತೋಳಿನ ಕೆಳಭಾಗದಿಂದ ಪಟ್ಟಿ ಪೀಸಿನವರೆಗೆ ಎಷ್ಟಿದೆ ಹಂಗೆ ಚೆಕ್ ಮಾಡೋ, ಏಳುವರೆ ತಗೋಬೇಕು. ಅರ್ಥ ಆಯ್ತಲ್ಲ?
ಓಕೆ, online class ಮುಗೀತು. ಒಂದು ಮೂರು ಬ್ಲೌಸ್ ಇದ್ದಾವೆ. ಮೂರು ಬ್ಲೌಸ್ ಕಟ್ ಮಾಡಿಟ್ಟು ಹೋಗ್ಬಿಟ್ರೆ, ಕಟ್ ಮಾಡೆಲ್ಲ ಎತ್ತಿಟ್ಟು ಹೋಗ್ಬಿಟ್ರೆ ಬೆಳಗ್ಗೆ ಬಂದು ನಮ್ಮ ಹುಡುಗಿರು ಸ್ಟಿಚ್ ಮಾಡ್ತಾರೆ. ಬೆಳಗ್ಗೆ ಅವ್ರು ಸ್ಟಿಚ್ ಮಾಡಲಿ, ಕಟಿಂಗ್ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ಕಟಿಂಗ್ ರೆಡಿ ಮಾಡ್ತಾ ಇದ್ದೀನಿ. ಮೂರು ಕಟಿಂಗ್ ಮಾಡಿಬಿಟ್ಟು ಮನೆಗೆ ಹೊರಟು, ಸಾಂಬಾರಿದೆ, ಅವರೆಕಾಳು ಸಾಂಬಾರು, ಒಂಚೂರು ಅನ್ನ ಮಾಡ್ಕೊತಿದ್ರೆ, ಬೆಳಗ್ಗೆ ಚಪಾತಿ ಇತ್ತಲ್ಲ, ಅನ್ನ ಮಾಡಿಕೊಂಡು ಊಟ ಮಾಡಿ ತಚಿ ಮಾಡೋದು. ಸರಿ ಕಣ್ರ, ಇದೊಂದು ಡಿಸೈನ್ ತೋರಿಸ್ಬಿಡ್ತೀನಿ ರೀ ನಿಮಗೆ. Back boat neck, front normal neck, sleeve design cut ಮಾಡಿಬಿಟ್ಟು ಹೆಂಗಿದೆ ಅಂತ ತೋರಿಸ್ಬಿಟ್ಟು ಆಮೇಲೆ ಗುಡ್ ನೈಟ್ ಹೇಳುವ. ಓಕೆ ನೋಡ್ರು, ಈ ಡಿಸೈನ್ ಚೆನ್ನಾಗಿದೆಯಾ? ಸೂಪರ್ ಆಗಿದೆಯಾ? ಸೂಪರ್ ಇದ್ದರೆ ಸೂಪರ್ ಮ್ಯಾಮ್ ಅಂತ ಕಮೆಂಟ್ ಮಾಡಬೇಕು. ಬ್ಯಾಕ್ ಆಯಿತು. ಮತ್ತು ಮೈನ್ ಫ್ಯಾಬ್ರಿಕ್ ಎಲ್ಲ ಆಮೇಲೆ ಕಟ್ ಮಾಡ್ಕೊ, ನಾನು ಮೈನ್ ಫ್ಯಾಬ್ರಿಕ್ ಹೊಲಿಬೇಕಾದ್ರೆ ಕಟ್ ಮಾಡ್ಕೊತೀನಿ. ಸ್ವೀಟ್ ಆರ್ಟ್ ಹೆಂಗಿದೆ? Sweet art <laughs> super. ಅದಾದಮೇಲೆ ಸ್ಲೀವ್ ಡಿಸೈನು, ಸ್ಲೀವಲ್ಲಿ ಸೆಂಟ್ರಲ್ಲಿ ಬಟರ್ಫ್ಲೈ ಬರುತ್ತೆ, ಇಲ್ಲಿ ಓಪನ್, ಇಲ್ಲಿ ತೋ ಇದು ಅಟ್ಯಾಚಿಂಗ್ ಎಲ್ಲ ಹೋದ್ಮೇಲೆ ಈ ರೀತಿ ಓಪನ್ ಬರುತ್ತೆ. ತುಂಬ ಜಾಸ್ತಿನೂ ಕೊಡಬಾರ್ದು, ಹಂಗಂತ ತುಂಬ ಕಮ್ಮಿನೂ ಇಲ್ಲ. ಇದು ಅಟ್ಯಾಚಿಂಗ್ ಎಲ್ಲ ಆದಮೇಲೆ ಸರಿ ಬರುತ್ತೆ. ಈ ಡಿಸೈನ್ ಇಷ್ಟ ಆಯಿತಾ? ಇದು ಫಿನಿಶ್ ಆದಮೇಲೆ ಒಂದು ಫೋಟೋ ಹಾಕ್ತೀನಿ, ನೆಕ್ಸ್ಟ್ ನಾಳೆ ಇದರಲ್ಲಿ ಹಾಕ್ತೀನಿ. ಓಕೆ ಓಕೆ ಎಲ್ಲ ಮುಗೀತು. ಇವಾಗ ಟೈಮಿಂಗ್ ಟೈಮಿಂಗ್ಸ್ ಎಷ್ಟು ತೋರಿಸೋಣವಾ? ಒಂಬತ್ತು ಕಾಲು. ಬೆಳಗ್ಗೆ ಹತ್ತುವರೆಗೆ ಶುರುವಾಗಿದ್ದು ಇವತ್ತು ಒಂಬತ್ತು ಕಾಲಿಗೆ ಮುಗೀತು. ಈಗ ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಟಚ್ ಮಾಡೋದು. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.